ನೋಡ್ರಿ, ಮಳೆಗೆ ಡ್ಯಾನ್ಸ್ ಪ್ರಾಕ್ಟೀಸ್ ನಡೆಯಕುಂತೈತಿ. ಇದು ನಮ್ಮ ಶೆಡ್ ಫ್ರೆಂಡ್ಸ್. ಬೋಂಡಾ ಬೋಂಡಾ. ನಮ್ ಕಡೆ ಎಷ್ಟು ಗಾಡಿ ಅದಾವು ಅಂತ ಕೇಳಿದ್ರಿ. ನಮ್ ಕಡೆ ಅವ್ರದ್ದು ಅಲ್ಲಿ ರೀ.
ಬಾಳಿಗೆ ಗೆಳೆಯನು ಬೇಕಿರಲು ಬಯಸಿದೆ.
ಗೈಸ್ ನೋಡ್ರಿ, welcome back to YouTube channel. ಇವ್ರದ್ದು ನೋಡ್ರಿ, ಮಳೆಗೆ ಡ್ಯಾನ್ಸ್ ಪ್ರಾಕ್ಟೀಸ್ ನಡೆಯಕುಂತೈತಿ. ಇವತ್ತು ಆ್ಯಕ್ಚುಲಿ ಬ್ಲಾಗ್ ಮಾಡ್ಬಾರ್ದು ಅನ್ಕಂಡೆ, ಬಟ್ ಏನೋ ಬ್ಲಾಗ್ ಮಾಡ್ಬೇಕು ಅನಿಸ್ತು. ಫುಲ್ ಮಳೆ ಬರಕುಂತ್ಬಿಟ್ಟೈತಿ. ಇದು ನಮ್ಮ ಶೆಡ್ ಫ್ರೆಂಡ್ಸ್. ಇಲ್ಲಿ ನಮ್ಮ ಟಗರು, ಆಕಳು, ವೇಸ್ಟ್ ಇರೋ ಸಾಮಾನು ಎಲ್ಲ ಇಟ್ಟಿವಿ. ಈತ ರೀ ಹೀರೋ, ಈತೊಬ್ಬ ಹೀರೋ, ಈಕಿ ಹೀರೋಯಿನ್, ಈಕಿ ಹಿರೇಶ್ನರ್ ಹೀರೋಯಿನ್, ಈಕಿ ಮರ್ದನರ್ heroine, means partner, dance partners. ಮಳೆ ಒಂದು ಬರಕಂದ್ಬಿಟ್ಟೈತಿ, ವಿಡಿಯೋ ಮಾಡಬೇಕಂತ ಅನ್ಕೊಂಡಿದ್ವಿ. ಒಂದ್ ಎರಡು ಸಂಡೆ ಆಯ್ತು ಫ್ರೆಂಡ್ಸ್ ಮಾಡ್ಸಿದ್ದಿಲ್ಲ. ಅದಕ್ಕೆ ಯಾವ ಸಾಂಗ್ ಮಾಡಕಂತೀರಿ ಈಗ? ಯಾವ
ಸಾಂಗ ಈಗ
ಇದು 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 ತೆಲುಗು ಹಿಂಗ್ ಕನ್ನಡ.
ಕನ್ನಡ ಮಾಡ್ರಿ. ಇದು ನೋಡ್ರಿ ಡುಮ್ಮಿ. ಎಲ್ಲರೂ ವಿಡಿಯೋದಲ್ಲಿ ಅನನ್ಯ ಮೂಲನ ತೋರಿಸ್ತಾ ಇಲ್ಲ ಅನ್ನಕಂದಿದ್ರು ನೋಡ್ರಿ, ಇವತ್ತು ತೋರಿಸಿ ನೋಡ್ರಿ. ಸಂಡೆ ಮನ್ಯಾಗ ಅದಾರ ಇವತ್ತು.
ತಿರ್ಗಾಡಿ ಮಳೆ ನಿಂತ ಬಾಲೆ.
ಬೋಂಡಾ ಬೋಂಡಾ ಮಮ್ಮಿ, ಅಮೂಲ್ಯ ಬೋಂಡ ಗಂಡ ಕಾಣಕಂತಿಲ್ಲ ಮಮ್ಮಿ.
ಅಕ್ಕ, ಇದೊಂದ್ ಮಾಡಕ್ ಜಲ್ದಿ ಪಕ್ಕ ನಂಗ.
ಬರ್ರಿ ಮತ್ತೆ ವೀರು ಬಾ ವೀರು.
ಹಾ ಮಾಮ.
ಹಾ, ಇಲ್ಲಿ ನೋಡಕ್ಕ.
ನೋಡ್ರಿ, ಜ್ಯೋತಿಯರ್ ಐಫೋನ್ ಇದು. ಇದ್ರಾಗ ನಾವು ವಿಡಿಯೋಸ್ ಮಾಡ್ತೀವಿ. ಇಲ್ಲಿದ್ದಾಗ ಮಾಡಿರ್ತೀವಿ, ಊರಲ್ಲಿದ್ದಾಗ ನಮ್ಮ ಫೋನಲ್ಲೇ ಮಾಡಿರ್ತೀವಿ. ಮೂವರು ಮಾಡೋದನ್ನ ಇದು.
ಇಲ್ಲ, ಇಬ್ರ. ಆಯಮ್ಮ ಬರಲ್ಲ, ಆಯಮ್ಮ ಅಲ್ಲೇ ಅದಾಳ. ಏ ಓ, ಜಲ್ದಿ ರೆಡಿ ಮಾಡ್ಸಿ ಹೋಗ.
ಇದು ಹಾಡು ಪ್ರಾಕ್ಟೀಸ್ ಮಾಡಕಂತಾರ ಫ್ರೆಂಡ್ಸ್ ಅಮೂಲ್ಯನ ಜೊತೆ ಮಾಡಕಂತ.
ಐಫೋನ್ ಕೊಡ್ಲ?
ಈಗ ಅವ್ರು ಏನೋ ಮಾಡಕ್ ಕುಂತಾರ. ನೀವು
ಐಫೋನ್ ವಿಡಿಯೋ ಮಾಡ.
ಏನಮೂಲ್ಯ?
ಅಲ್ಲ, ಅಣ್ಣವ್ರ ನೀರು ಗಾಟ ಅದಕ್ಕೆ.
ಇಲ್ಲ ಬಿಡು, ವಿಡಿಯೋ ಇದೆ, ಬಾಯ್ ಕಡೆ ತಗೊಳ್ಳಿ.
ನಾರ್ಮಲ್ ಕ್ಯಾಮ್ರಾದಾಗ ರೀಲ್ಸ್ನಾಗ ಮಾಡ್ಬೇಕಿಲ್ಲ.
ಹ್ಞೂ ಸರಿ.
ಅಮೂಲ್ಯ ಸಾಂಗ್ ಬರ್ತಿಲ್ಲ ನಿನಗೆ? ಸ್ವಲ್ಪ ಎಕ್ಸ್ಪ್ರೆಷನ್ ಚಂದ ಕೊಡು, ಓವರ್ ಮಾಡಕ್ ಹೋಗ್ಬೇಡ.
ಹ್ಞೂ ಆಮೇಲೆ
ಅವ್ರು ಮಾಡಲ್ಲ ನೀನು.
ಇಲ್ಲಿ ಬಾ, ನನ್ನಂಗ ಅನ್ಬೇಡ, ನಾನು ಓವರ್ ಆಕ್ಟಿಂಗ್ ಮಾಡಲ್ಲ.
ಹಿಡ್ಕೊಂಬಿಡ. ಹ್ಞೂ, ಇದ ನಿಂದರ್ ನೇರಿಕ.
<laughs> ವೀರೇಶ ನಮ್ಮ ವಿಡಿಯೋದಾಗ ವೀರೇಶನ ಜೊತೆಗೆ ಎದಕ್ಕೆ ವಿಡಿಯೋ ಮಾಡಲ್ಲ ಅಂತ ಕೇಳ್ಯಾರಲ್ಲ ವ್ಲಾಗ್ನಾಗ. ಈ ಅಮ್ಮ ಅನನ್ಯನ ಮಾಡ್ತಾರ ಫ್ರೆಂಡ್ಸ್, ಟೈಮ್ ಕೂಡಿ ಬಂದಿರಲ್ಲ ಅವಾಗ ಮಾಡಿದ್ರು.
ಜಗಳ ಮಾಡ್ಕೊಂಡ್ರ ಇಬ್ರು, ಒಬ್ಬರು ಕಂಡ್ರ ಆಗಲ್ಲ ಅದಕ್ಕೆ.
ಏ ಸಾಂಗ್ ಬರಲ್ಲ ನಿನಗ, ಪಡ್ ಪಡ್ ಗಾಡಿ ಮ್ಯಾಗ ಹತ್ತಂದು ವೀರೇಶಂದು ಲೈನ್.
ನಂಗೂ
ನಿಂದ್ ಬ್ಯಾರೆ ಐತಿ, ಏನ್ ಹೇಳು?
ಏ ದೀರ್ಘ ಗೊತ್ತಿಲ್ಲ, ಅನನ್ಯ ಕರ್ಕೊಂಡ್.
ಬರ್ತತಿ.
ಏ ಇಲ್ಲ ಬಿಡಲ್ಲ, ಅಮೂಲ್ಯನ್ ಕರ್ಕ
ಏ ಇದು ನೋಡಿದೆ ರೆಡಿ ಐತಿದೆ ನಡೀತಲ್ಲ.
ಬಾ ಬಾ ಕರ್ಕ, ಸುಮ್ನೆ ಅಂದಿರ್ತಾನ ಬಾ ಹತ್ತ.
ಹಾ ತಮ್ಮ ಸಾಂಗ್ ಇಲ್ಲಿ ಹಿಡಿಲ್ಲ ಒಂದ್ಸರಿ ಹತ್ತೆ ತಡಿ, ನೀನು ಹತ್ಬೇಕು.
ಬರುದಿಲ್ಲ ಅಂತ ಮತ್ತೆ ಎದಕ್ಕೆ ಅನ್ಬೇಕು?
ಬರೋದಿಲ್ಲ ಹೋಗ ನಿನಗೆ
ಬರುದಿಲ್ಲ ಹೋಗು ನಿನ್ನ ಗಾಡಿ ಮ್ಯಾಗ. ಹಿಂಗ
ಹತ್ತಲೇ. ನಾನು ಫೈರಿಂಗ್ ಫೈರಿಂಗ್ ಅಂತೀನಲ್ಲ ಅಲ್ಲೇ ಹತ್ತು.
ಫೈರಿಂಗ್ ಫೈರಿಂಗ್ ಅಂತ ಅವಾಗ ಹತ್ತ ಫೈರಿಂಗ್ ಫೈರಿಂಗ್
ನಾನು ಹಾಡು ಹಾಡ್ಕೊಂತ ಹತ್ತೀನಿ.
ಎಲ್ಲ ಆಡ್ತಾರ. ನೀ ಬಿಡು.
ಪಟ್ ಪಟ್ ಬುಲೆಟ್.
ನೀನ್ ಹಿಂಗ್ ಕೈ ಕಟ್ಕೊಂಡ್ ಒಂದ್ ಏನಾರ ಮಾಡ,
ಏ ನಂದಿದೆ, ಈಗ ನೀನು ಬರಲ್ಲ ಅನ್ನ.
ಏ ಈರ, ನೀನ ಅಲ್ಲಿ ನಿಂತ್ಕ. ಫಸ್ಟ್ ಇಲ್ಲಿಕ್ ನೀನ್ ಆಡ, ಇಲ್ಲಿ ನಿಂದ್ರಸ.
ಆತೀಗ. ಏ ಫೈರಿಂಗ್ ಹಿಂಗ ಅನ್ಬೇಕು, ಫೈರಿಂಗ್
ಫೈರಿಂಗ. ಹಾಂ ಅಷ್ಟೇ.
ಅಷ್ಟ.
ಅದು ಡೇರಿಂಗ ಡೇರಿಂಗ ಬಿಡು, ಅಲ್ಲಿಗೆ ಫಿನಿಶ್ ಮಾಡು. ಫೈರಿಂಗ ಫೈರಿಂಗ್ ನಿಂದು ಲಿರಿಕ್ ಗೊತ್ತೈತಲ್ಲ, ಹಿಂಗೆ ಹಿಡ್ಕೊಂಡು ಕುಂದಿರ್ಬೇಕು ನೀನು ಹತ್ತಿದ ಮೇಲೆ. ಸ್ವಲ್ಪ ಮಾಡು.
ಸ್ವಲ್ಪ ಸಿಂಪಲ್ ಆಗಿ ಅಂತ ಮಾಡವ.
ಓಕೆ.
ಬರ್ತೈತಿ.
ಹಾಂ ಸಾಂಗ್
ಅಮೀಗ
ಫ್ರೆಂಡ್ಸ್ ಫುಲ್ ಓವರ್ ಆಕ್ಟಿಂಗ್ ಮಾಡ್ತಾಳ, ನೋಡಿದ್ರೆ ಮಾಡಕ್ಕೆ ಬರಂಗಿಲ್ಲ ಫ್ರೆಂಡ್ಸ್.
ಸ್ಲೋ ಮಾಡು.
ಬರುದಿಲ್ಲ ಹೋಗು ನಿನ್ನ ಗಾಡಿ ಮ್ಯಾಗ.
ಗಾಡಿ ಮ್ಯಾಗ
ಹತ್ತೊಂದು ಸರಿ.
ಬೇಕಾರ.
ಅವಾಗ ಎಷ್ಟ್ ಚಂದ ಮಾಡ್ತಿದ್ಲಿ ಈಗ ಅಮೂಲ್ಯ, ಈಗ
ಹಾ
ಹಾಂ ಕರ್ಕೊಂಡು ಹೋಗ್ತೀನಿ ರೆಡಿ.
ನಾಚ್ಕೊಂತೈತಿ,
ಆಕಿ.
ಹ್ಞೂ ಆಕಿ ಗೊತ್ತೈತಲ್ಲ.
ಹಾ ಸರಿ, ನೀವು ಸರಿ.
ಎಲ್ಲ ಗೊತ್ತೈತಂತಾಳ ಆಕಿ.
ಸ್ಟಾರ್ಟ್.
ಸರಿ, ನೀನು ಸ್ಟಾರ್ಟ್ ಮಾಡು. ನೀನು 3 2 1 ಹೇಳು.
ನಾನು ಸ್ಟಾರ್ಟ್ ಮಾಡ್ತೀನಿ.
ಈಗ 2 ಅಂದಾಗ ಸ್ಟಾರ್ಟ್ ಮಾಡು ನೀನು.
3 2 1 ಸ್ಟಾರ್ಟ್.
ಇದೇ ನಾವೊಂದ್ ಹೇಳಿದ್ರೆ ತಾವೊಂದ್ ಮಾಡ್ತೈತಿ ಫ್ರೆಂಡ್ಸ್.
ಸರಿ, ಆಯ್ತು.
ಇದು ಕೂದಲ ಎಗರ್ಸವ ಅಂದ್ರೆ ಹಿಂಗ ಹುಚ್ಚ ಹುಚ್ಚ ಎಗರ್ಸ್ದಂಗ ಕೂದಲ ಎಗರ್ಸ್ತಾಳ ಫ್ರೆಂಡ್ಸ್.
ಏ ಅಚ್ಚ
ಬಿಡು, ಅಷ್ಟು ಸ್ಟೈಲ್ ಮಾಡ್ಬೇಡಮ್ಮ.
ಅಷ್ಟು ಸ್ಟೈಲ್ ಮಾಡ್ಕೊ.
ಏ ಬಿಡ.
ನಡಿ,
ಅದು ಟೇಕ್ ಹೋಯ್ತು ಫ್ರೆಂಡ್ಸ್, ಈಗ ಇನ್ನೊಂದ್ ಟೇಕ್ ತಗೊಳಕಂತಾರ.
ಸ್ಟಾರ್ಟ್ ಮಾಡ್ಲಾ?
ರೆಡಿ.
ಹಾಂ
ಅಮ್ಮಿ ಇತ್ತ ಬಾ ಇನ್ನ.
ಇನ್ನಾಯ್ತಪ್ಪ ತಡಿ.
ಸ್ವಲ್ಪ ಅದನ್ನ ಎರಡು ಅಕ್ಕಿ ಬೇಡ, ಒಂದೇ.
ಇನ್ನೊಂದ್ ಸ್ವಲ್ಪ ಇತ್ತತ್ರ.
ಆ ಹೊಟ್ಟಿ ಸ್ವಲ್ಪ ಒಳಗ್ ಜಕ್ಕಿ ಅಮ್ಮ.
ಸ್ವಲ್ಪ
ಏ ಮುಂದಕ್ಕಿರ್ರಿ, ಅಷ್ಟು ಹೋಗ್ಬಾರ್ಲ, ಇಲ್ಲಿ ಬಾಲೆ.
ಗಾಡಿ ತಲೆ ಬಾ.
ಇಲ್ಲಿ ಯಾಕ್ ಮಾಮ?
ಗಾಡಿ ತಲೆ ಬಾ, ಗಾಡಿ ತಲೆ.
ಸರಿ, ಹಾ ಹಂಗೆ.
ಹಾ ಸರಿ.
ಸ್ವಲ್ಪ ಹಿಂಗ್ ಹಿಡ್ಕ, ಸ್ವಲ್ಪ ಸ್ಟೈಲ್ ಆಗಿ ನಿಂದಿರ ಹಂಗ. ಎದಕ್ ನಿಂತಿ?
ಸ್ವಲ್ಪ ಇತ್ತತ್ ಸರಿ ಅಲ್ಲ.
ಸ್ವಲ್ಪ ಬಿಡ.
ಹಾ, ಅಷ್ಟೇ ಇರ.
ಹಾ, 3
ರೆಡಿ.
ಹಿಂಗ ಹಿಂಗ್ ಸ್ವಲ್ಪ ಸ್ಟೈಲ್ ಮಾಡ್ಕೊಂತ ನಿಂತಿರ.
ಹಾ, ಹೇಳ.
2 1 ಸ್ಟಾರ್ಟ್.
ಆಮೇ ಇನ್ನ ಹತ್ರ ಹೋಗ.
ಹತ್ತು.
ಹಿಡ್ಕ ಅಮ್ಮು.
ಬರ್ರಿ ಬರ್ರಿ.
ಇವಾಗ ಚಲೋ ಆತ್ ನೋಡಂದ್ರೆ ಚಲೋ ಮಾಡಿ ಇಲ್ಲ ನೀನು.
ನಾಲ್ಕು ಚಲೋ ಮಾಡಿರಲ್ಲ ನೋಡ, ಎಕ್ಸ್ಪ್ರೆಷನ್ ಕೊಟ್ಟಿರಲ್ಲ.
ಮತ್ತೆ ಇತ್ ನಾ ಮಾಡಿದ್ನಲ್ಲ.
ಒಂದ್ ವಿಡಿಯೋ ಮಾಡಕ್ ಒಂದ್ ತಾಸು ಮಾಡ್ತಾರ ಫ್ರೆಂಡ್ಸ್ ಇವ್ರು.
ಇಲ್ಲೇ ಅದೊಂದ ಮಿಸ್ಟೇಕ್ ಆಗೈತಿ ನೋಡಮ್ಮ.
ಹೋಗಲ್ಲ.
ಇಲ್ಲ ಇದು
ಯವ್ವ.
ಇನ್ನೊಂದ್ ಮಾಡ್ರಿ ಏನ್ ಯವ್ವ.
ನೀನು ಅಷ್ಟು ದೂರ ಆದ್ಲಾಕಿ ನೀ ಹತ್ತಿದ ಮೇಲೆ, ಗಾಡಿ ಹತ್ತಿದ ಮೇಲೆ.
ಅದು ಇಳ್ಕೊ.
ಆಮೇಲೆ ನೀನ ನಾನು ಕರ್ಸಿರೋದು.
ಅದಕ್ಕ ಆ ಗಾಡಿ ಬಂಪರ್ ತಲೆ ಬಾ.
ಈಗ ನಾನು ವಿಡಿಯೋ ಮಾಡ್ತಂತ ರೆಡಿ ಆಗಿದ್ದಿಲ್ಲ ನೀನು ತಲೆ.
ಮತ್ತೆ ಒಂದ್ ಟೇಕ್ ತಗೊಂಡಾರ ಫ್ರೆಂಡ್ಸ್. ಈಗ ಆ ಸೊಂಟದ ಮ್ಯಾಗ ಕೈ ಹೆಂಗ್ ತೆಗಿ. ಇವ್ರು ಬಾಯಿ ತಗೊಂಡ್ ನೋಡಕ್ ಬಂದಾರ್ರಿ.
ಬಂದಿಲ್ಲ ಅದು, ಬಂದಿಲ್ಲ. ಅಡ್ವಾನ್ಸ್ ಗಾಡಿ ಹಚ್ಚಿಲ್ಲ ನಾನು.
ಅಯ್ಯೋ, ನಾಲ್ಕು ಟೇಕ್ ಅದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ವೀರೇಶಿಂದ ಅಮೂಲ್ಯಂದ ಶೂಟ್ ಮುಗ್ದೈತಿ. ಇವಾಗ ಅನನ್ಯ ನಮ್ಮ ಮರ್ದಾನಿ ತಮ್ಮಂದ ಐತ್ರಿ.
ತಡಕ. ಹಾ, ನೋಡ್ಕಮ್ಮ.
ಸ್ಟ್ಯಾಂಡ್ ಹಾಕಿದ್ದಾನೆ ಗಾಡಿ ಹಂಗೆ.
ಏ ಅಮ್ಮು, ಇವ್ರು ನೋಡ್ರಿ ಹೆಂಗ್ ಕುಂತಾವ ಮೂರು. ಒಂದ್ ಕೋತಿ, ಒಂದ್ ಹಂದಿ, ಒಂದ್ ನಾಯಿ.
ಬಂದಿಲ್ಲ. ಸರಿ.
ಇದು ನಮ್ಮ ಇವ್ರನ್ ಬುಲೆಟ್, ನೀವು ಆಲ್ರೆಡಿ ನೋಡಿದೀರಾ. ನಿಮ್ ಕಡೆ ಎಷ್ಟು ಗಾಡಿ ಅದಾವು ಅಂತ ಕೇಳಿದ್ರಿ. ನಮ್ಮ ಕಡೆ ನಮ್ಮ ವೀರೇಶಂದ ಒಂದು ಬೈಕ್ ಐತ್ರಿ, ನಮ್ಮ ಅಪ್ಪಾಜಿದ ಒಂದು ಬೈಕ್ ನಾರ್ಮಲ್ ಐತಿ. ಮತ್ತೆ ನಮ್ಮ ಅಪ್ಪಾಜಿ ಒಂದು ಸೆಕೆಂಡ್ ಹ್ಯಾಂಡ್ ಆಟೋ ಅಂತ ತಗೊಂಡಿದ್ರು, ಅದು ಒಂದು ಐತಿ. ಮತ್ತೆ ಸ್ಕೂಟಿ ನಮ್ಮ ತಮ್ಮಂದಲ್ರಿ, ಅದು ನಮ್ಮ ಅಣ್ಣವರು ಹಂಗೆ ಸ್ವಲ್ಪ ದಿನ ಯೂಸ್ ಮಾಡಂತ ಕೊಟ್ಟಿದಾರ. ಒಬ್ರು ಕೇಳಿದ್ರು ನಿಮ್ಮ ತಮ್ಮನ ಕಡೆ ಎಷ್ಟು ಅದಾವ ಗಾಡಿ ಅಂತೇಳಿ, ಸ್ಕೂಟಿ ಅದು ಇದು ಅಂತ ಹೇಳ್ದೆ.
ಟಾಟಾ AC
ಅದನ್ನ ಟಾಟಾ AC ಅಲ್ಲ, ಅದು ಆಟೋ ಅಂದೆ ನೋಡು.
ಮಮ್ಮಿ, ಇವತ್ತು ಚಿಕ್ಕಮ್ಮಂದ ಇದಕ್ಕ ಇದು ಇದು ಸಾಂಗ್ ಮಾಡ್ಯಾಳಲ್ಲ, ಅದಕ್ಕೆ ಇದು ಕೆಲಸ ಇದು ಟೆಗ್ರಿದಾಗ ಗೆದ್ದಿರ್ತೈತಲ್ಲ, ಅದ್ರದ್ದು
ಹ್ಮ್ ಹ್ಮ್
ಬೇರೆ ಯಾವ್ದು ಮಾಡ್ತಾರೆ ಮತ್ತೆ?
ಗಾಡಿ ಅಂತ ಟೆಗ್ರಿ ಗೆದ್ದಿತ್ತಲ್ಲ, ಅದ್ರಾಗ ಕೊಟ್ರ ನನ್ ಕೇಳಾರ.
ಅಮ್ಮಿ, ಇದು ಡ್ಯಾನ್ಸ್.
ಓ ಅಂತದ್ ಕೊಡ್ತಾರ ಬುಲೆಟ್.
ಇದೇನ್ ಮಾಡಮ್ಮ?
ಕಬ್ಬರಗಡಿ ಅಂದ್ರೆ ತಿಲಿಗುಡಿ. ನನ್ನ ಮ್ಯಾಲ ನಿನ್ನ ಕಣ್ಣಾಗ ಕೊಂದೊಗದಿ ನೀನು ನನ್ನ.
ಏ, ನಾವ್ ಪ್ರಿಪೇರ್ ಆಗಿ ಬಾರವ ಬಾಳ ದಿನಕ್ಕ.
ಸ್ವಲ್ಪ ತಡಕ, ನಂದಾಗುತ್ತೆ.
ಆಗಲ್ಲ.
ಲೇ ಆದ್ರೆ
ನೋಡ್ಬಾರ, ಸೆಲ್ಫ್ ಗಿಲ್ಫ್ ಮಾಡಿದೆ ಅಂದ್ರೆ ಒತ್ಕೊಂಡ್ ಬೀದಿ ಮಾಡ್ತೀನಿ.
ಇವ್ರು ವಿಡಿಯೋಗ್ರಾಫರ್ ರೀ. ನೀವು ಮಾಡ್ರಿ, ನೀವು ಫುಲ್ ಪರ್ಫೆಕ್ಟ್ ಕಲ್ಕರಿ.
ಕುತ್ಕೋತೀನಿ ಕಾರಿಗೆ.
ಹಿಂಗನ ಸರಿಯೋ ದೂರ ಅಂತ ಹಿಂಗೆ ಸ್ವಲ್ಪ ಹಿಂಗೆ ಒತ್ತ ಅಲ್ಲಲ್ಲೇ ಸರಿಯೋ ದೂರ ಅನ್ನ ಹಂಗೆ ಮಾಡ. ಹಿಂಗ
ನನ್ನ
ಕಣ್ಯಾಕ ನಿನ್ನ ಮೈ ಬಣ್ಣ ಹೆಂಗಾರ ಮೈ ಮಕದ ಮ್ಯಾಗ ಮಾಡಿ, ಹಿಂಗ ಮಕದ ಮೈ ಬಣ್ಣ ಅಂತೇಳಿ. ಹಾ, ಹಂಗೆ ಮಾಡ್ರಿ. ನಿನ್ನ ನೆದರ್ ಯಾಕ ನನ್ನ ಮ್ಯಾಲ
ಬಿಡು ಬೇಡ.
ಬರಲ್ಲವ ನನಗ.
ತಿಂತೀನಿ ಈಗ ಒಂದು ಪಡಿ.
ತಿಂತೀನಿ.
ನಿಮ್ಮವ್ವ ನಿನಗ ಆತಗ ಆಡ್ ಬರದ್ರಾಗ.
ಮತ್ತೆ ಮುಳುಗುತ್ತಂದ್ವಿ.
ಜೈ.
ಅವ್ರದ್ದು ಅಲ್ಲಿ ರೀ. ನೀನ್ ಕಣಕಂತ ತಗರ ಸಾವ ಮುಚ್ಚಿಗೆ ಬೇಡ ಮಕ್ಕ. ಇವ್ರು ಯಾವ್ದ ಮಾಡಕಂತಾರ.
ಏನೇನ ಕಬರ್ಗೇಡಿ.
ಕಬರಗೇರಿ.
ಏ ಬಾಲೆ ನಮಗ.
ಈಗ ಅಮೂಲ್ಯ ಫೇಲ್ ಮಾಡ್ದಾಳ ನೋಡಿ ವಿಡಿಯೋನ, ಹೆಂಗಾರ ಮಾಡ.
ಇದು ಇದು
ಫ್ರೆಂಡ್ಸ್ ನೋಡ್ರಿ, ತಿರುಮಲೇಶ್ ಅವರು ಬಂದಿದ್ರು, ಊರಿಗೆ ಹೊಂಟಿದಾರ.
ಇಲ್ಲಿ ನೋಡಿ, ಇತ್ತು ಕವರೇ ತೆಗೆದು ಬಿಟ್ಟ.
ಫುಲ್ ಮಳೆ ಐತಿ ಇವಾಗ.
ಬೀಡಿ ಐತೆ ನೋಡು ಅದ್ರಾಗ.
ನಮ್ಮನೆ ಡ್ಯಾನ್ಸ್ ಮಾಡಿ ಬಂದ್ರ ಅವಾಗ ಕಂಟಿನ್ಯೂ ಮಾಡಕ್ಕಾಗಲಿಲ್ರಿ, ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತಿ. ಬಾಯ್ ತಿರುಮಲೇಶ್ ಅವ್ರೇ.
ನಿಶು ಅಪ್ಪಾಜಿ ಅಂತ.
ಏ ಕ್ರಿಶ್ವಿ ಮಕ್ಕಂಡಾಳ ಇಲ್ಲ.
ಎಲ್ಲ ಸುಮ್ನೆ ಅಂತ.
ಇವಾಗ ಟ್ರೈನ್ ಬರುತ್ತೆ ಫ್ರೆಂಡ್ಸ್, ಅರಸೀಕೆರೆ ಇದು 5:20ಗೆ. ಒಳ್ಳೆ 5 ಓ ಕ್ಲಾಕ್ ಆಗೈತಿ.
ಕರೆಕ್ಟ್ ಆತಾ ಸ್ವಲ್ಪ?
ರೀಲ್ಸ್ ಮಾಡಿ ದನ್ಕಂಡಾಳ್ರಿ. ಓದಕ್ ಹೋಗ್ಬಲ್ಲಿ, ಈಗ ಫೋನ್ ಬಂದಿತ್ತು ಮ್ಯಾಮಿಂದ. ಹೊಟ್ಟೆ ನೋಡು ಅಂತ ನಾನು ಹಚ್ಕೊಡ್ತೀನಿ ಮ್ಯಾಮಿಗೆ.